ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. Kalabhadrakali ಅಮ್ಮನವರ ಸನ್ನಿಧಾನದಲ್ಲಿ ಮಂಡಲ ಹಾಕಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವುದು ಪೂರ್ತಿಯಾಗಿ ನೋಡಿ. ಯಾಕಂದರೆ ನಿಮ್ಮ ಜೀವನದಲ್ಲಿ ಬೆಳಕು, ಕಷ್ಟಗಳು ಪರಿಹಾರ ಆಗೇ ಆಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿ.
ಅವಾಗ ಕನ್ಸೀವ್ ಇದೆ. ನಂಗೆ 10 ವರ್ಷದಿಂದ ಒಬ್ಬ ಗಂಡು ಮಗು ಆಗಿದ್ದು ಮತ್ತೆ ಕನ್ಸೀವ್ ಆಗಿರಲಿಲ್ಲ. ಈ ಸನ್ನಿಧಾನಕ್ಕೆ ಬಂದ ಮೇಲೆ ಮತ್ತೆ ನಾನು ಕನ್ಸೀವ್ ಆಗಿದ್ದು. 1.5 ತಿಂಗಳಲ್ಲೇ ಅಮ್ಮ ಸೂಚನೆ ಕೊಟ್ಟಿದ್ರು ನನಗೆ, ನಾನು ಬೇಡ್ದಂಗೆ ಹೆಣ್ಮಗು ಕೊಡ್ತೀನಿ ಅಂತ. ಈಗ ಹೆಣ್ಮಗು ಆಗಿದೆ, ಬಟ್ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಾಗ್ತಿಲ್ಲ, ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಇಲ್ಲಿಗೆ 1 ಮಂತ್ ಆಗಿದೆ ಪಾಪು ಆಗಿ. ಇವತ್ತು ದೇವಸ್ಥಾನದ 48 ದಿನದ ಮಂಡಲ ಪೂಜೆ ಮುಗೀತು ಅನ್ನೋದಕ್ಕೋಸ್ಕರ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು Kalabhadrakali ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ವಿಶೇಷವಾಗಿ ಮಂಡಲ ಹಾಕಿ ಒಂದು ಪೂಜೆ ಮಾಡಿದರು. ಆ ಪೂಜೆಯಲ್ಲಿ ಯಾರು ಕೂತ್ಕೊಳ್ತಾರೋ ಅವರಿಗೆ ಅವರ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಸ್ವಾಮಿಗಳು ಹೇಳ್ತಾರೆ. ಎಲ್ಲ ಮಾಹಿತಿ ನಾನು ಮುಂದೆ ಕೊಡ್ತೀನಿ, ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡಬೇಡಿ. ಯಾಕಂದರೆ ಕಂಪ್ಲೀಟಾಗಿ ನೋಡಿ. ಎಷ್ಟೋ ಜೀವನದಲ್ಲಿ ಕಷ್ಟ ಅನ್ನೋದು ಇರೇ ಇರುತ್ತೆ. ಯಾಕಂದರೆ ಒಂದು ಸನ್ನಿಧಾನಕ್ಕೆ ಹೋಗಿ ನಮ್ಮ ಕೆಲಸ ಏನಂದರೆ ದೂರದಿಂದ ಬೆಟ್ಟ ನೋಡಿ ಅಯ್ಯೋ ಹತ್ತಕ್ಕಾಗಲ್ಲ ಅಂತ ಯಾವಾಗಲೂ ನಮ್ಮ ಮನಸ್ಸಲ್ಲಿ ಬರಬಾರ್ದು. ಪ್ರಯತ್ನ ಪಟ್ಟರೆ ಅಮ್ಮನವರು ಸಾಕ್ಷಾತ್ವಾಗಿ ನಿಮಗೆ ದರ್ಶನ ಕೊಡ್ತಾರೆ. ಗೆಜ್ಜೆ ಸೌಂಡೆಲ್ಲ ಇಲ್ಲಿ ಕೇಳಿಸುವಂತಹ ಒಂದು ಸನ್ನಿಧಾನ. ಇಲ್ಲಿ ಅಮ್ಮನವ್ರ ಪವರ್ ಹೇಳ್ಬೇಕಂದ್ರೆ ಇಲ್ಲಿ ಬಂದ ಭಕ್ತಾದಿಗಳು ಬಹಳಷ್ಟು ಹೇಳ್ತಾರೆ, ಇಲ್ಲಿ ನಮ್ಗೆ ಮಕ್ಕಳಾಗಿದೆ, ನಾವು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ವಿ, ಈ ಥರ ನಮಗೆ ಅಮ್ಮನವರ ಆಶೀರ್ವಾದದಿಂದ ನಾವು ಮನೆಯಲ್ಲಿ ಇವಾಗ ಸುಖ ಶಾಂತಿ ಅಂತ ಇದ್ದೀವಿ ಅಂತೆಲ್ಲ ಹೇಳ್ತಾರೆ ಗೈಸ್. ಅದೆಲ್ಲ ನಾವು ಸ್ವಾಮಿಗಳ ಹತ್ರ ಕೇಳಿ ತಿಳ್ಕೊಳ್ಳೋಣ, ಅಮ್ಮನವರ ದರ್ಶನನೂ ಮಾಡೋಣ. Kalabhadrakali ಬಹಳ ಶಕ್ತಿ, ಆ ಪೀಠದಲ್ಲಿ ಬಹಳ ಅದ್ಭುತವಾದಂತಹ ಚಮತ್ಕಾರಗಳು ನಡೀತಾನೆ ಇರ್ತದೆ. ಇಲ್ಲಿ ನೂರಾರು ಭಕ್ತರು ಬಂದು ಇಲ್ಲಿ ಅಮ್ಮನವರ ಸೇವೆಯಲ್ಲಿ ಯಾವಾಗಲೂ ಪ್ರತಿ ವಾರ ಪ್ರತಿನಿತ್ಯನೂ ಅಲ್ಲಿ ಭಕ್ತಾದಿಗಳು ಬಂದು ಅಮ್ಮನವರು ಪೂಜೆ ಮಾಡ್ತಾರೆ ಗೈಸ್. ನಾನಿಷ್ಟು ಹೇಳಬಲ್ಲೆ, ಇನ್ನೂ ಮುಂದಕ್ಕೆ ಏನಿದೆ ಎಲ್ಲವನ್ನು 100% ಆಗಿ ನೋಡಿಸ್ತೀನಿ. ಯಾಕಂದರೆ ಒಂದು ಸನ್ನಿಧಾನದ ಬಗ್ಗೆ ನಾನು ಯಾವಾಗಲಾದರೂ ವಿಡಿಯೋ ಮಾಡಿದ್ರೆ ಅಲ್ಲಿ ಎಲ್ಲ ತಿಳ್ಕೊಂಡು ನಾನು ವಿಡಿಯೋ ಮಾಡುವಂತಹ ಪ್ರಯತ್ನ ನಂದು. ನಂಬುವುದು ಬಿಡುವುದು ನಿಮ್ಮ ಸೇರಿದ್ದು ಅದು. ಆ್ಯಕ್ಚುಲಿ ಇಲ್ಲಿ ನಾನು ಯಾವಾಗಲೇ ವಿಡಿಯೋ ಮಾಡಲಿ, ಇಲ್ಲಿ ಏನಾದರೂ ಒಂದು ಚಮತ್ಕಾರ ಅಂತೂ ನಡೆಯುತ್ತೆ ಗೈಸ್. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಭಗವಂತನ ನಂಬಿ ಜನಗಳನ್ನ ನಂಬೇಡಿ, ಜನಗಳು ಕೈ ಬಿಟ್ಬಿಡ್ತಾರೆ. ಭಗವಂತನು ಯಾವಾಗಲೂ ನಿಮ್ಮ ಕೈಯನ್ನು ಬಿಡುವುದೇ ಇಲ್ಲ. ದಯವಿಟ್ಟು ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 100 ಜನಕ್ಕೆ ತಿಳಿಸಿ ಸನ್ನಿಧಾನ ಇದೆ ಅಂತ. ಇನ್ನು ಮುಂದಕ್ಕೇನಿದೆ ನಾನು ತೋರಿಸ್ತಾ ಹೋಗ್ತೀನಿ, ವಿಡಿಯೋನ ಮಿಸ್ ಮಾಡಬೇಡಿ.
Kalabhadrakali ಅಮ್ಮನವರ ಸನ್ನಿಧಾನದಲ್ಲಿ ಇದೇನು ನಡೀತಾ ಇದೆ, ಇದು 100% ಸತ್ಯ ಗೈಸ್. ನಿಮಗೆ ನಾನು ಹೇಳುವುದಿಷ್ಟೇ, ನಂಬಿ ಬನ್ನಿ, ಇಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೊಳ್ಳಿ. ಇವರು ಬೆಂಗಳೂರಿಂದ ಬಂದಿದ್ದರು. ಇವರು ಫೈನಾನ್ಷಿಯಲ್ ಕ್ರ್ಯಾಶ್ ಆಗಿತ್ತಂತೆ, ಇವರಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತಂತೆ. ಹಾಫ್ ಆನ್ ಅವರು ಇವರು ಕೂತ್ಕೊಂಡು ಇಲ್ಲಿ ಪೂಜೆ ಮಾಡಿದ್ದಾರೆ. ಆಮೇಲೆ ನಾನು ಕೇಳಿದೆ ಅವ್ರನ್ನ, ಇವಾಗ ಹೆಂಗೆ ಅನಿಸ್ತಾ ಇದೆ, ಫೀಲ್ ಏನಾಗ್ತಾ ಇದೆ ನಿಮಗೆ ಅಂದರೆ, ನನಗೆ ಇವಾಗಲೇ ರಿಸಲ್ಟ್ ಬಂತು, ಯಾಕಂದರೆ ಮನೆಯಿಂದ ಫೋನ್ ಬಂತು ಈ ಥರ ಹೇಳಿ ಅವರು ನನಗೆ ಇಂಟ್ರೂ ಅಂತೂ ಕೊಟ್ಟಿಲ್ಲ ಗೈಸ್ ಹೇಳ್ಬೇಕಂದ್ರೆ, ಯಾಕಂದರೆ ಜನಗಳು ನೋಡ್ತಾರೆ, ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಂಟ್ರೂ ಕೊಟ್ಟಿಲ್ಲ. ಆದರೆ ಅದೇನು ಚಮತ್ಕಾರ ಅಮ್ಮಂದು ನನಗಂತೂ ಗೊತ್ತಿಲ್ಲ, ಅಂದರೆ ಚಮತ್ಕಾರ ಅಂತೂ ಪಕ್ಕ ಆಗಿದೆ ಗೈಸ್. ಇನ್ನು ಮುಂದಕ್ಕೆ ನಾನು ತೋರಿಸ್ತಾ ಹೋಗ್ತೀನಿ. ಎಷ್ಟೋ ಜನ ಬಂದಿದ್ರು ಇಲ್ಲೋ, ಎಲ್ಲರ ಹತ್ರ ಮಾತಾಡ್ತೀನಿ ಸಹ. ಮಕ್ಕಳು ಆಗದಿರೋರಿಗೆ ಮಕ್ಕಳಾಗಿದೆ, ಫೈನಾನ್ಷಿಯಲ್ ಕ್ರಾಶ್ ಆಗಲಿ, ಹೆಲ್ತ್ ಪ್ರಾಬ್ಲಮ್ ಇರಲಿ, ಗಂಡ ಹೆಂಡತಿ ಬಿಡೋದಾಗಿರಲಿ, ಬಿಟ್ಬಿಟ್ಟು ಹೋಗಿರೋದಾಗಿರಲಿ, ಏನೇ ಒಂದು ಪರಿಸ್ಥಿತಿ ಹೆಂಗೆ ಇರಲಿ, ಅಮ್ಮನವರ ಆ ಪರಿಸ್ಥಿತಿಗೆ ತಕ್ಕಂಗೆ ನಿಮ್ಮನ್ನು ಕಾಪಾಡ್ತಾಳೆ ಅಂತ ಒಂದು ನನಗೂ ಒಂದು ನಂಬಿಕೆ. ಇನ್ನು ಮುಂದಕ್ಕಿದೆ ಏನೇನೋ ಅದೆಲ್ಲ ನೋಡಿಸ್ತಾ ಹೋಗ್ತೀನಿ.
ಅಲ್ಲಿ ಹೋಗಮ್ಮ, ಆ ಕಡೆ ಹೋಗಮ್ಮ, ಹೋಗಮ್ಮ. ನೀನು ಹೊಡಿತೀಯ, ಕಟ್ಟು ಹೊಡಿತೀಯಾ? ಕಟ್ಟು ಹೊಡಿತೀಯ ನೀನು? ಅಮ್ಮ ಫಸ್ಟ್ ಅಮ್ಮನ ಹೂವು. ಏನಕ್ಕೆ ಆ ಥರ ಪಡ್ತಾ ಇದೆಯಾ ನೀನು?
ನರಮುಂಡಾಳಿ ಗಳದ್ರಕ್ತ ವಿಭೂಷಣ ರಕ್ತಚಂದನ ಸಿಕ್ತಾಂಗಿ ಸಿಂಧೂರಾರುಣಮಸ್ತಗ ಘೋರರೂಪ ಘೋರದಂಷ್ಟ್ರ ಘೋರ ಘೋರತರಾ ಶುಭ ಮಹಾದಂಷ್ಟ್ರ ಮಹಾಮಾಯಾ ಸುದತಿ ಯುಗದಂಧುರ ಸುಲೋಚನಾ ವಿರೂಪಾಕ್ಷಿ ವಿಶಾಲಾಕ್ಷಿ ತ್ರಿಲೋಚನಾ ಶಾರದೇಂದು ಪ್ರಸನ್ನಾಸ್ಯ ಸ್ಫುರತ್ಸ್ಮೇರಾಂಬುಜೇಕ್ಷಣ ಅಟ್ಟಹಾಸ ಪ್ರಸನ್ನಾಸ್ಯ ಸ್ಮೇರವಕ್ತ್ರ ಸುಭಾಷ್.
Kalabhadrakali ಅಮ್ಮನವರ ಸನ್ನಿಧಾನದಲ್ಲಿ ಹೆಣ್ಣು ಮಕ್ಕಳು ಸಹ ಅಮ್ಮನವರ ಉತ್ಸವ ಮೂರ್ತಿ ತಗೊಂಡು ಮೆರವಣಿಗೆ ಮಾಡಬಹುದು. ಇಲ್ಲಿ ಯಾರೇ ಭಕ್ತಾದಿಗಳು ಬಂದು ಒಂದು ಅವಕಾಶ ಸಿಗುತ್ತೆ ನಿಮಗೆ. ಅಮ್ಮನಿಗೆ ನಿಮಗೆ ಗೊತ್ತಾಗುತ್ತೆ ಅಮ್ಮನು ಎಷ್ಟು ಪವರ್ಫುಲ್ಲು, ಏನು ವಾಗ್ದಾನ ಕೊಡ್ತಾರೆ, ನಿಜಾನ ಸತ್ಯನ ಸುಳ್ಳ ಎಲ್ಲವನ್ನು ಸಹ ನೀವಿಲ್ಲಿ ಬಂದು ನೋಡಿದ್ರೆ ಗೊತ್ತಾಗೋದು ಗೈಸ್. ಅಷ್ಟೊಂದು ಪವರ್ಫುಲ್ ಆಗಿದ್ದಾಳೆ ಅಮ್ಮನು. ನಿಮ್ಮ ಕಷ್ಟ ಏನೇ ಇರಲಿ ವಾರದಲ್ಲಿ ನಿವಾರಣೆ ಅಂತೂ ಖಚಿತ. ನಾನು ವಾರದಲ್ಲಿ ಅಂತ ಹೇಳ್ತಾ ಇದ್ದೀನಿ, ಅಲ್ಲಿಗೆ ಹೋದ್ಮೇಲೆ ನಿಮಗೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ಅದನ್ನು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗೋದು. ಇಲ್ಲಿ ಬಂದು ಒಂದು ಸಾರಿ ಅಮ್ಮನವರ ದರ್ಶನ ಮಾಡಿ ಪೂಜೆ ಮಾಡಿದ್ರೆ ಸಾಕು, ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಅಂತೂ ನಿಶ್ಚಿತವಾಗಿ ಆಗೇ ಆಗುತ್ತೆ ಗೈಸ್.
ಕೊಡ್ಬೇಕು ಅವ್ರಿಗೆ, ಅನಾರೋಗ್ಯ ಆಗಬಾರ್ದು, ಯಾವುದು ತೊಂದರೆ ಆಗಬಾರ್ದು. ಬಲಸುತ್ತು ಬಂದು ಇವ್ರಿಗೊಂದು ಆಶೀರ್ವಾದ ಮಾಡಿ ಕಳಿಸ್ಕೊಡ್ಬೇಕಮ್ಮ. ಬೇಡ ಅಂದರೆ ಎಡಗಡೆ ಬಾ, ಕಳಿಸ್ಕೊಡ್ತೀನಿ ಅಂದರೆ ಬಲಸುತ್ತು ಬರಬೇಕು. ನೀವು ಹಿಂಗೆ ಇಟ್ಕೊಳ್ಳಿ, ಭಯಪಡಬೇಡಿ, ತೊಂದರೆ ಏನಿಲ್ಲ, ನಾನು ಸರಿಪಡಿಸ್ಕೊಡ್ತೀನಿ ಅಂದರೆ ಬಲಸುತ್ತು ಬರಮ್ಮ. ಬರ್ಬೇಕು ಆವೇಶಕ್ಕ ಇಟ್ಕೊಂಡ್ರೆ ಹೆಣ್ಣು ಮಕ್ಕಳೆಲ್ಲ ಎತ್ನರತ್ತೆ ಓಡೋಡ್ಬೇಕೀಗ. ನಿನ್ನ ಶಕ್ತಿ ಪ್ರದರ್ಶನ ಇಲ್ಲಿ ತೋರಿಸ್ಬೇಕೀಗ. ಬಲಗಡೆ ಬರಬೇಕು.
ಏ ಬಿಡು ಬಿಡು ಬಿಡು, ನೀವು ಬಿಡು, ಬರಪ್ಪ ಹಿಂದಕ್ಕೆ ಬಾಪ, ಹಿಂದಕ್ಕೆ ಬಾಪ. ನೋಡಮ್ಮ, ಆಸ್ಪತ್ರೆಗೆ ಹೋಗ್ಬೇಕಾ? ನಾನು ಇದ್ದೇನಂದ್ರೆ ಕಳಿಸ್ಕೊಡು, ಬಲಗಡೆ ಬಾ, ಬೇಡ ಅಂದ್ರೆ ಎಡಗಡೆ ಬರಮ್ಮ. ಏ ಇರಪ್ಪ ಇರಪ್ಪ, ಇಲ್ಲ ಅದಕ್ಕೆ ಬೇಡ, ಹಂಗೆ ಬರಮ್ಮ, ತಿರುಗಬೇಡಿ ನೀವು, ಗಟ್ಟಿ ಇಟ್ಕೊಳ್ಳಿ ಅಮ್ಮನ್ನ. ಬಾಮ್ಮ ಬಲಗಡೆ ಬರ್ಬೇಕಮ್ಮ, ಹಿಂಗೇನ ಬರೋದು? ತೋರ್ಸು ನಿನ್ ಪ್ರತಾಪ ಏನಂತ ತೋರಿಸ್ಬೇಕು. ಏಯ್ ಬಿಡ, ಮುಟ್ಬೇಡ ಮುಟ್ಬೇಡ, ಬರ್ಬೇಕಮ್ಮ, ಬರಬೇಕು, ಬರಪ್ಪ ಇಲ್ಲಿ.
ಏನು ವಿಶೇಷತೆಗಳು ಏನೇನಿದೆ ಅಂತ.
ಬಿಡಿ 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 ಸ್ವಲ್ಪ.
ಹಾಂ, ಪರವಾಗಿಲ್ಲ.
ಮಂಡಲದ ಬಗ್ಗೆ ಮಾತಾಡ್ಬೇಕು ನಿಮಗೆ.
ಹೌದೌದು, ಮಂಡಲ ಬಗ್ಗೆ.
ಇದು ಯಾವ ಮಂಡಲ, ಏನಕ್ಕೆ ಹಾಕಿದ್ದೀರಿ, ಇದರಿಂದ ಏನು ಉಪಯೋಗ ಅಂತ ನೀವು ಕೇಳ್ತಾ ಇದ್ದೀರಾ.
ಹೌದು.
ಇದು ದುರ್ಗಾ ಮಂಡಲ.
ಹ್ಞೂ.
ಏನಕ್ಕೆ ಹಾಕ್ತಾರೆ ದುರ್ಗಾ ಮಂಡಲ ಅಂದರೆ, ಅದರಿಂದ ಏನು ಬೇಕಾದರೂ ಎಂತಹ ದುಷ್ಟಶಕ್ತಿಗಳನ್ನೂ ಉಚ್ಚಾಟನೆ ಮಾಡಿಸ್ಬೋದು. ಯಾವ ದುಷ್ಟಶಕ್ತಿಗಳು? ಈಗ ಅನೇಕ ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿಯೊಬ್ಬರ ಮನಸ್ಸಲ್ಲೂ ಇರೋಂಥದ್ದು, ಜಾಸ್ತಿ ಇರೋಂಥದ್ದು ವಾಮಾಚಾರ, ಕೆಡುಕು ದೋಷ, ದುಷ್ಟಶಕ್ತಿಗಳು, ಭೂತ ಪ್ರೇತ ಪಿಶಾಚ ಬಾಧೆಗಳು, ಬ್ರಹ್ಮರಾಕ್ಷಸ ಬಾಧೆಗಳು, ಇಂಥ ಅನಾರೋಗ್ಯ ಶರೀರಗಳು, ಮನೆ ಕಡೆ ಆಗಿರೋಂಥ ತೊಂದರೆಗಳು ಬೇಕಾದಷ್ಟು ಇರ್ತವೆ. ಹಾಗಾಗಿ ದುರ್ಗುಣಗಳನ್ನು ಮತ್ತು ದುಷ್ಟಶಕ್ತಿಗಳನ್ನು ಸಂಹಾರ ಮಾಡಿ, ಸಂಹಾರ ಅಂದರೆ ಸಾಯಿಸೋದಲ್ಲ, ಆ ಒಂದು ಶಕ್ತಿ ಎನರ್ಜಿನ ಸಂಪೂರ್ಣವಾಗಿ ತೆಗೆದು ನಾಶ ಮಾಡೋಂಥದ್ದು ಅದು ಮಹಾದುರ್ಗ. ದುರ್ಗ ಅಂದ್ರೇ ದುರ್ಗುಣಗಳನ್ನು, ದುಷ್ಟಗುಣಗಳನ್ನು, ದುರ್ಜನರನ್ನು, ದುಷ್ಟಶಕ್ತಿಗಳನ್ನು ಸಂಪೂರ್ಣವಾಗಿ ತೆಗೆದು ಹಾಕೋಂಥದ್ದು ಮಹಾದುರ್ಗ ಅಂತ ಒಂದು ದುರ್ಗಾ ಮಂಡಲ ಇಲ್ಲಿ ಹಾಕಿದ್ದೀವಿ. ಯಾಕೆ ಹಾಕಿದ್ದೀವಿ ಅಂತಂದರೆ, ಈಗ ಬಹಳ ಸುಲಭವಾದ ರೀತಿಯಲ್ಲಿ ಈಗ ಒಬ್ಬ ಶರೀರದಲ್ಲಿ ಏನಾದರೂ ಒಂದು ದುಷ್ಟಶಕ್ತಿ ಆವೇಶ ಇರುತ್ತೆ, ಅಥವಾ ಏನಾದರೂ ದಾಟ್ ಅಂತ ಹೇಳ್ತಾರೆ, ದಾಟಾಗಿರುತ್ತೆ. ಯಾರಾದರೂ ಆ ಸ್ನೇಹಿತರಾಗಲಿ ಅಥವಾ ಕುಟುಂಬದಲ್ಲಿ, ಈಗ ಮನೆಯಲ್ಲಿರುವಂಥ ಕುಟುಂಬದಲ್ಲಿ ಬೇಕಾದಷ್ಟು ಇಲ್ಲಿ ಬರ್ತಾ ಇರ್ತಾರೆ ನಮ್ಮ ಹತ್ರ. ಗುರುಗಳೇ, ಈಗ ನಮ್ಮ ಮೇಲೆ ತಮ್ಮನೇ ಪ್ರಯೋಗ ಮಾಡಿದ್ದಾರೆ, ಅಣ್ಣನೇ ಪ್ರಯೋಗ ಮಾಡಿದ್ದಾರೆ, ಹೆಂಡ್ತಿನೇ ಪ್ರಯೋಗ ಮಾಡಿದ್ದಾರೆ, ಮನೆಯಲ್ಲೇ ಶತ್ರುಗಳಿದ್ದಾರೆ ಅಂತ. ಅಂಥದಕ್ಕೆಲ್ಲ ನಾವು ಸುಲಭವಾಗಿ ಪರಿಹಾರ ಆಗಬೇಕು ಬಂದಂಥವ್ರಿಗೆ ಅಂತೇಳಿ ನಾನು ಇಲ್ಲಿ ದುರ್ಗಾ ಮಂಡಲ ಹಾಕಿದ್ದೀವಿ. ಈ ಮಂಡಲದಲ್ಲಿ ವಿಶೇಷ ಏನಂದರೆ, ಈಗ ಇಲ್ಲಿ ತೆಂಗಿನಕಾಯಿ ಇದೆ, ನಿಂಬೆಹಣ್ಣಿದೆ, ಮತ್ತು ವಿಭೂತಿ ಇದೆ. ಇಂಥವನ್ನೆಲ್ಲ ನಾವು ಬಳಸಿ ಆ ಎದುರುಗಡೆ ವ್ಯಕ್ತಿಗಳನ್ನು, ಆದಂಥ ವ್ಯಕ್ತಿಗಳನ್ನು, ತೊಂದರೆ ಆಗಿರೋ ವ್ಯಕ್ತಿಗಳನ್ನ ಇಲ್ಲಿ ಅಮ್ಮನ ಮುಂದೆ ಕುಳಿಸಿ ಆ ಅಮ್ಮನ ಕೈಯಿಂದ ಅವರ ಶರೀರಕ್ಕೆ ಸೂತ್ರ ಹಾಕಿ ಒಂದು ಆವೇಶ, ಅಮ್ಮನ್ನ ಅವ್ರ ಶರೀರದಲ್ಲಿ ಆವೇಶ ಮಾಡಿಸಿ, ಮತ್ತು ಅವರ ಶರೀರದಲ್ಲಿಂಥ ದುಷ್ಟಶಕ್ತಿಗಳು, ಕೆಟ್ಟ ಗ್ರಹಗಳೆಲ್ಲ ಈ ಮಂಡಲದಲ್ಲಿ ಆವೇಶ ಮಾಡಿಸ್ಕೊಂಡು ಅದು ಉಚ್ಚಾಟನೆ ಮತ್ತು ಆ ಮೂಲಮಂತ್ರಗಳಲ್ಲಿ ಅದನ್ನು ಉಚ್ಚಾಟನೆ ಮಾಡಿಸಿ, ಪ್ರದಕ್ಷಿಣೆ ಮಾಡಿಸಿ ಅದನ್ನು ಕಟ್ಟು ತೆಗೆಸ್ತೀವಿ. ಈ ಕಟ್ಟು ತೆಗೆಸಿದಾಗ ಏನಾಗುತ್ತೆ ಅಂತಂದರೆ, ಕಟ್ಟಂದರೆ ಏನಂತಂದರೆ ಆಗಿರೋಂಥದ್ದು ಆಗದೆ ಹಾಗೆ ಈಗ ಏನು ತೊಂದರೆ ಆಗ್ತಾಯಿದೆ ಅದನ್ನು ಸ್ಟಾಪ್ ಮಾಡೋಂಥದ್ದು, ಸ್ಟೇ ಮಾಡೋಂಥದ್ದು. ಉಚ್ಚಾಟನೆ ಅಂದರೆ ಸಂಪೂರ್ಣ ಮೈ ಬಿಡಿಸೋಂಥದ್ದು, ಮತ್ತು ಮೈ ಬರಬಹುದು. ಹಂಗೆ ಬರದೇ ಇರೋದಕ್ಕಾಗಿ ಕವಚಮಂತ್ರಗಳಲ್ಲಿ ಸ್ನಾನ ಮಾಡಿಸಿ ಒಂದು ಒಳ್ಳೆಯ ಯಂತ್ರಗಳನ್ನು ಹಾಕಿದ್ರೆ ಅವ್ರು ಸಂಪೂರ್ಣವಾಗಿ ಆರೋಗ್ಯವಾಗಿರ್ತಾರೆ ಅಂತೇಳಿ ಇದನ್ನೆಲ್ಲ ನಾವೆಲ್ಲ ಮಾಡಿರೋದು, ಹಿಂದಿನ ಋಷಿಗಳು ಮಾಡಿರೋಂಥದ್ದನ್ನು ಅದನ್ನು ಸಂಪೂರ್ಣವಾಗಿ ಕ್ರಮಬದ್ಧವಾಗಿ ಇಲ್ಲಿ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಯಲ್ಲಿ ಇಂಥ ಒಂದು ಪೂಜೆಗಳನ್ನು ನಾವು ನಿರಂತರವಾಗಿ ಇಟ್ಕೊಂಡಿರ್ತೀವಿ. Kalabhadrakali ಶಕ್ತಿಪೀಠ ಭಕ್ತರಹಳ್ಳಿ, ಹೊಸಕೋಟೆಯಿಂದ ಒಂದು 6 ಕಿಲೋಮೀಟ್ರು. ಇಲ್ಲಿ 58 ಅಡಿ ಅಮ್ಮನವರ ಒಂದು ದಿವ್ಯ ಸುಂದರ ಮೂರ್ತಿ ಇದೆ. ಅದೇ ಈ ಒಂದು ದೇವಸ್ಥಾನದ ಒಂದು ಗುರುತು, 58 ಅಡಿ Kalabhadrakali ಅಮ್ಮನವರು. ಈ ಕ್ಷೇತ್ರದಲ್ಲಿ ಪಂಚಪೀಠ ಅಂತ ಹೇಳಬಹುದು. 5 ದೇವತೆಗಳು, ಶಕ್ತಿ ದೇವತೆಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸುಮಾರು 35 ವರ್ಷ ತುಂಬಿ 36ನೇ ವರ್ಷದಲ್ಲಿದೆ. ಇಲ್ಲಿ ಮೂಲತಃ bhadrakali ಅಮ್ಮನವರು, Kalabhadrakali ಅಮ್ಮನವರು, ಕಾಳರಾತ್ರಿ ಅಮ್ಮನವರು ಮತ್ತು ರಕ್ತಕಾಟೇರಮ್ಮ ವಿಶೇಷವಾದ ದೇವತೆ ಅದು. ಅದೇನೆಂದರೆ ಸಡನ್ನಾಗಿ ತಕ್ಷಣ ಫಲಿತಾಂಶ ಕೊಟ್ಟು ಹೆದರಿಸಂಥ ದೇವತೆ. ಅದಕ್ಕೇನು ಪೂಜೆ ಪುನಸ್ಕಾರ ಸ್ವಲ್ಪ ಕಡಿಮೆನೇ, ಅಭಿಷೇಕ ಅರ್ಚನೆಗಳೇನು ಕೇಳಲ್ಲ. ರಕ್ತ ಕಾಟೇರಮ್ಮ ಅದು. ಮತ್ತು ಚೌಡೇಶ್ವರಿ ತಾಯಿ, ವೀರ ಚೌಡೇಶ್ವರಿ ಜಗನ್ಮಾತೆ. ಚೌಡಿ ಅಂದ್ರೇ ಮಹಾಶಕ್ತಿಶಾಲಿಯಾದ ದೇವತೆ ಅದು. ಮಾನವನಲ್ಲಿ ಏನಂದರೆ ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ, ನಿಧಾನ ಇರಬೇಕು, ತಾಳ್ಮೆ ಇರಬೇಕು, ಬಿಡಿಸ್ಕೋಬೇಕು. ಇಲ್ಲಿ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ ಆ ಕಟ್ಟು ತೆಗಿತೀವಿ. ಒಂದು 2 ಹುಣ್ಣಿಮೆ 3 ಅಮಾವಾಸ್ಯೆ ಇಲ್ಲಿ ಬಂದು ಕಟ್ಟು ತೆಗೆಸಿದ್ರೆ, ಯಾಕಂದರೆ ನಾವು ಒಂದು ವರ್ಷ ಹೋದ ವರ್ಷದಲ್ಲಿ ಯೂಟ್ಯೂಬಲ್ಲಿ ಬಂದಿದ್ದೀವಿ, ಈ ವರ್ಷದಲ್ಲಿ ಬಂದಿದ್ದೀವಿ ಅಲ್ಲ, youtube ನಮಗೆ ಸಂಬಂಧ ಏನಿದೆ? 36ನೇ ವರ್ಷ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು ನಮಗೆ ವಿದ್ಯೆ ದಾರಿ ಎರೆದು, ಅನೇಕ ಗುರುಗಳು ಬಿಡಿ, ಒಬ್ಬರೇ ಅಲ್ಲ, ಅಂತಂಥ ಮಹನೀಯರ ಹತ್ರ ನಾವು ವಿದ್ಯೆಯನ್ನು ಕಲ್ತಿದ್ದೀವಿ. 35 ವರ್ಷಗಳಿಂದ ಸಾಧನೆ ಇದೆ. ಆ ಒಂದು ಅನುಭವ ಇರೋದ್ರಿಂದ ಇದನ್ನೆಲ್ಲ ನಾವು ಧೈರ್ಯವಾಗಿ ಎದುರಿಸ್ತಾ ಇದ್ದೀವಿ, ಮಾಡಿಕೊಡ್ತಾ ಇದ್ದೀವಿ. ಇಂಥವೆಲ್ಲ ಬೇಕಾದಷ್ಟು ಕಠಿಣ ಸಮಸ್ಯೆಗಳನ್ನು ಬಗೆಹರಿಸಿರೋಂಥದ್ದು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀವಿ. ನಾವು ಹೇಳ್ತಾ ಹೋದರೆ ಸುಮಾರು 16,000 ಜನಗಳದ್ದು ನಾವು ಬೇಕಾದ್ರೆ ಕೊಡ್ಬೋದು. ಇದೇನು ಒಂದೇ ಅಲ್ಲ, ಇವತ್ತಾನೇ ಕುತ್ಕೊಂಡು ಪ್ರಿಪೇರ್ ಆಗಿರೋಂಥದ್ದು ಏನಿಲ್ಲ. ಯೂಟ್ಯೂಬಲ್ಲಿ ಬರಬೇಕಪ್ಪ, ನಾವು ಪ್ರಿಪೇರ್ ಆಗಬೇಕಪ್ಪ ಅನ್ನೋದು ಎಂಥದ್ದು ಏನಿಲ್ಲ. ಅನುಭವ 36 ವರ್ಷಗಳ ಅನುಭವನ ನಾವು ಹೇಳ್ತಾ ಇರ್ತೀವಿ. ಒಂದಲ್ಲ, ಎಲ್ಲ ರೀತಿಯ ಸಮಸ್ಯೆ ಬಗೆಹರಂಥ ಒಂದು ಪುಣ್ಯ, ಒಂದು ದಿವ್ಯ ಕ್ಷೇತ್ರ ಇದು. ಬರ್ಬೋದು. ಇಂಥ ಕ್ಷೇತ್ರಗಳು ಯಾವುದೇ ಆಗಲಿ, ಯಾಕಂದರೆ ಪ್ರತಿಯೊಬ್ಬರು ಸಾಧಕರಿಂದ ಒಂದು ಶ್ರಮೆ ಇರುತ್ತೆ. ನಮ್ಮ ಸನ್ನಿಧಿ, ನಮ್ಮ ಸನ್ನಿಧಿ, ನಮ್ಮ ಸನ್ನಿಧಿ ನಾವು ಅನ್ನಬಾರ್ದು. ಯಾವುದೇ ಕ್ಷೇತ್ರಗಳಾಗಲಿ ಅಲ್ಲಿ ಎಂಥ ಯಾರೇ ಶಕ್ತಿನ ಸಂಪಾದನೆ ಮಾಡಿರಲಿ, ಅವರೆಲ್ಲ ಅವ್ರದ್ದೇ ಆದಂಥ ಒಂದು ನೋವು, ಅವ್ರದ್ದೇ ಆದಂಥ ಒಂದು ಸಾಧನೆಗಳಿದ್ದೇ ಇರ್ತವೆ. ನಾವು ಇಲ್ಲೇ ನೀವು ಬನ್ನಿ, ಇಲ್ಲೇ ಬರಬೇಕನ್ನೋದನ್ನ ಕಡ್ಡಾಯ ಏನಿಲ್ಲ. ಅರ್ಥವಾಯ್ತಾ? ನಾವು ಹೇಳೋದಂದರೆ ಎಲ್ಲಿ ನಿನ್ನ ಮನಸ್ಸಕ್ಕೆ ಸಮಾಧಾನ ಇದೆಯೋ, ತೃಪ್ತಿ ಇದೆಯೋ, ಹೌದು ಅನ್ನಿಸುತ್ತೋ ಅಲ್ಲಿ ಒಂದು ಕಡೆ ಸ್ವಲ್ಪ ನಿಂತು ಸಾಧನೆ ಮಾಡಿ ಅಂತ ನಾನು ಹೇಳ್ತೀನಿ. ಎಲ್ಲಾದರೂ ಮಾಡಿ, ನೀವು ಇಲ್ಲೇ ಬನ್ನಿ, ನಾವು ಇಲ್ಲೇ ಮಾಡಿ ಅಂತ ನಾನು ಏನು ಹೇಳ್ತಾ ಇಲ್ಲ. ನಿಮ್ಮ ಇದು ಅಂದರೆ ಇಲ್ಲಿ ಒಂದು 3 ದಿನ ಬರೋದು, ಇನ್ನೊಬ್ರು ಹೇಳಿದ್ರೆ ಇನ್ನೊಂದು ಕಡೆ ಹೊಡೋಗೋದು, ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೊಡೋಗೋದು, ಅದು ಸ್ವಲ್ಪ ತಪ್ಪು ಅಂತ ನನಗನ್ನಿಸ್ತಾ ಇರ್ತದೆ. ನೀವು ಎಲ್ಲೇ ಮಾಡಿ, ನಿಂತು ಒಂದು ಕಡೆ ಶಕ್ತಿ ಇರೋಂಥ ಪೀಠಿಸ್ತೀವಿ. ಎಲ್ಲ ಶಕ್ತಿ ಪೀಠಗಳಾಗ ಸಾಧ್ಯನೇ ಇಲ್ಲ ಅದು. ಈಗ ನಾವು ಕೊಲ್ಲೂರನ್ನ ಅಲ್ಲ ಅನ್ನೋಕ್ಕಾಗಲ್ಲ ಅಲ್ವಾ?
ಅದು ಶಕ್ತಿಪೀಠ ಅಲ್ಲ ಅನ್ನೋಕ್ಕಾಗಲ್ಲ. ಅಂಥ ಒಂದು ದಿವ್ಯ ಕ್ಷೇತ್ರಗಳಲ್ಲಿ ಅದು ಶಾಸ್ತ್ರೀಯವಾಗಿ ಇಲ್ಲಿ ನಾವು 36 ವರ್ಷಗಳಿಂದ ಸಾಧನೆ ಮಾಡ್ಕೊಂಡು ಬಂದಿದ್ದೇವೆ. ಇಲ್ಲಿ ಪ್ರತಿಷ್ಠೆ ಮಾಡಿರೋಂಥ ವಿಧಿವಿಧಾನಗಳು ಬಹಳ ನಾಜೂಕಾಗಿ ಮಾಡಿಕೊಟ್ಟಿದ್ದಾರೆ ಗುರುಗಳು. ಮೊನ್ನೆ ಅಯೋಧ್ಯೆಯಲ್ಲಿ ಮಾಡಿದ್ರು, ಅದನ್ನು ನಿಧಿಕುಂಭ ಸ್ಥಾಪನೆಗಳು ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಜೀವಕಳಾಕೃಷ್ಣಗಳನ್ನು ಕೊಟ್ಟು ಅದನ್ನು ಶಾಸ್ತ್ರೀಯವಾಗಿ ಮಾಡಿಸಿರೋಂಥದ್ದು ಬಹಳ ಶಕ್ತಿ ಇರೋಂಥ ಸ್ಥಾನ ಇದು. ಹಂಗಾಗಿ ಅಮ್ಮನವ್ರಿಗೆ ಬಂದು ಸಂಕಲ್ಪ ಸಿದ್ಧಿ ಮೈನ್ ಈ ಕ್ಷೇತ್ರದಲ್ಲಿ ಸಂಕಲ್ಪ ಸಿದ್ಧಿ, ಅವರ ಮನಸ್ಸಲ್ಲಿರುವಂಥ ಸಂಕಲ್ಪಮ್ಮ ನನಗಿಂಥ ಕೆಲಸ ಆಗಬೇಕು, ಈ ರೀತಿಯಾದ ವ್ಯಾಧಿ ಇದೆ, ಇಂಥ ಪರಿಹಾರ ಕೊಡು ಅಂತೇಳಿ ಸಂಕಲ್ಪ ಮೊದಲು ಕಟ್ಟಿ ಅನಂತರ ಒಂದು ಹುಣ್ಣಿಮೆ, ಒಂದೆರಡು ಹುಣ್ಣಿಮೆ, ಮೂರು ಅಮಾವಾಸ್ಯೆಗಳಲ್ಲಿ ಬಂದು ಕಟ್ಟು ತೆಗೆಸ್ತಾರೆ. ಅದು bhadrakali ಕಟ್ಟು ತೆಗೆಯುವಂಥದ್ದು ಇಲ್ಲಿ ವಿಶೇಷ. ಅದನ್ನು ನಮಗೆ ದಾರಿ ಹೇಳಿದವರು ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು. ಕರ್ನಾಟಕದಲ್ಲಿ ಅತಿ ಎತ್ತರವಾದ ಸ್ಥಾನದಲ್ಲಿ ಅವರು ಬೆಳೆದಂಥವ್ರು, ಮೂಲೆ ಮೂಲೆಗಳು ಮನೆ ಮನೆಗೂ ಗೊತ್ತು. ಸುಮಾರು 180-200 ಬುಕ್ಸ್ ಬರೆದಿರೋಂಥದ್ದು ಅವರು. ಸಾಕ್ಷಾತ್ ಶ್ರೀಚಕ್ರ ದೇವತೆಯನ್ನು ಅವ್ರ ಮುಖದಲ್ಲಿ ಕಾಣ್ಬೋದಾಗಿತ್ತು. ಪ್ರಪ್ರಥಮದಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದೇ ಅವರು. ಅದಾದಮೇಲೆ ನಾವು ಅನೇಕ ಗುರುಗಳನ್ನು, ಅನುಭವ ಗುರುಗಳನ್ನು, ನಮ್ಮ ಹಿಂದಿನ ಜನ್ಮದ ಸುಕೃತ ಫಲದ ಪುಣ್ಯ ಇಲ್ಲಿ ತನಕ ತಗೊಂಬಂದಿದೆ. ಈ ಕ್ಷೇತ್ರಕ್ಕೆ ಬಂದಂಥವ್ರು ಯಾರೂ ನಿರಾಸೆಯಾಗಿ ಹೋಗಿಲ್ಲ ಅಂತ ನನ್ನ ಅನುಭವ, ನನ್ನ ಮಾತು. ಅಪನಂಬಿಕೆಯಿಂದ ಬಂದು ಆ ಥರ ಪಟ್ಟು ಏನೆಲ್ಲ ಮಾಡಿಕೊಂಡ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ ಅಂತ ನಾ ಹೇಳ್ತಾ ಈ ಒಂದು ವಿಡಿಯೋನ, ಈ ದುರ್ಗಾ ಮಂಡಲ ಹಾಕಿರೋಂಥ ಉದ್ದೇಶನೇ ಇದು. ಬರಲಿ, ಪರಿಹಾರ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಈ ನಮಸ್ಕಾರ ಬಗ್ಗೆ ಸ್ವಲ್ಪ ಮಾತಾಡಿ ಜನರಿಗೊಂದು ಒಳ್ಳೇದು ಆಗಲಿ ಅನ್ನೋ ಒಂದು ಮನೋಧ್ಯೇಯ ಮಾಡಿಕೊಡ್ಬೇಕಂತ ನನ್ನ ಉದ್ದೇಶ. ಈ ಕ್ಷೇತ್ರ ಪರ ಕೇಳ್ತಾ ಇದ್ದೀರಿ, ನೋಡಂಥ ಎಲ್ಲ, ಈ ವಿಡಿಯೋ ನೋಡೋಂಥ ಎಲ್ಲ ಭಕ್ತರು ಒಂದ್ಸರಿ ಕ್ಷೇತ್ರಕ್ಕೆ ಭೇಟಿ ಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಬಂದು ಭೇಟಿ ಕೊಟ್ಟು ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕಂತ ಬಗೆಹರಿಸ್ಕೊಳ್ಳಿ ಅಂತ ನನ್ನ ಮನದಾಳದ ಮಾತು.
Thank you so much ಗುರುಗಳೇ.
ಜಗತ್ತಲ್ಲಿ ಯಾವುದಿಲ್ಲ, ಲಾಸ್ಟ್ ಡೆಡ್ ಎಂಡ್ ಕಾಳರಾತ್ರಿ. ನಾವು ಯಾವಾಗ ಮೋಸ ಹೋಗಿರ್ತೀರೋ ಆದರೆ ನೀವು ಕರೆಕ್ಟಾಗಿರ್ಬೇಕು. ಪ್ರತಿಯೊಬ್ಬರು ಕೇಳಿಸ್ಕೊಳ್ಳಿ, ನಾವು ಅಧರ್ಮವಾಗಿದ್ದೇನಾದರೂ ಯಜ್ಞಗುಂಡ ಹಚ್ಚಿ ಮಾಡಿದ್ರೆ ಅಂತ ವಿರುದ್ಧವಾಗಿ ನಮ್ಮನ್ನೇ ಸುಡುತ್ತೆ. ನಮ್ಮಲ್ಲಿ ಧರ್ಮ ಇರಬೇಕು ಫಸ್ಟು. ನಾವು ಕರೆಕ್ಟಾಗಿದ್ದಾಗ ಆ ಎಫೆಕ್ಟ್ ಹೊಡಿತದೆ ಅವ್ರಿಗೆ. ನಾವು ಸರಿ ಇಲ್ಲದೆ ಇನ್ನೊಬ್ಬರ ಮೇಲೆ ಏನಾದರೂ ತಗೊಂಬಂದು ಇಲ್ಲಿ ಕಾಳರಾತ್ರಿ ಆವೇಶ ಮಾಡಿಸಿ ಹೋಮಕ್ಕೆ ಹಾಕಿದ್ರೆ ಅಂತ ಇಟ್ಕೋ, ನಮ್ಮನ್ನೇ ನಾಶ ಮಾಡುತ್ತೆ, ನಮ್ಮನ್ನೇ ನಾಶ ಮಾಡುತ್ತೆ. ಅದರಿಂದ ನಮ್ಮಲ್ಲಿ ಕರೆಕ್ಟಾಗಿದ್ರೆ ಇಲ್ಲ, ನಮ್ಮಲ್ಲಿ ಇವಾಗ ಏನು ನಾವೇನೋ ತಿಳಿದು ತಪ್ಪು ಮಾಡಿದ್ವಿ, ಅಮ್ಮ ನೋಡಮ್ಮ ನನ್ನಿಂದ ಇಂಥ ತಪ್ಪು ನಡೆದಿದೆ, ನಾನು ಇನ್ನು ಆ ಥರ ಮಾಡಲ್ಲ, ನನಗೊಂದು ಒಳ್ಳೆ ಭವಿಷ್ಯ ಕೊಡೋಂಥ ಮೊರೆ ಹೋಗು, ಖಂಡಿತ ಕೊಟ್ಟರೆ ಅದನ್ನು ಮಾಡಿ.
ಅಂತ ನಾನು ಬೆಂಗಳೂರಿಂದ ಬಂದಿದ್ದೀನಿ. ಸುಮಾರು ವಿಡಿಯೋಗಳಲ್ಲಿ ಆಲ್ರೆಡಿ ನನ್ನ ನೋಡಿರ್ತೀರ. ಅದೇ ಪ್ರತೀಕವಾಗಿ ನಾನು ಇಲ್ಲಿ ಮತ್ತೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ ನನ್ನ ಸನ್ನಿಧಾನದ ಬಗ್ಗೆ. ನನಗೆ ಯಾವತ್ತೂ ಅಮ್ಮ ಏನೂ ಕಮ್ಮಿ ಮಾಡಿಲ್ಲ. ಕಮ್ಮಿ ಇತ್ತು ಅಂತ ಈ ಸನ್ನಿಧಾನಕ್ಕೆ ಬಂದಿದ್ದು. ಇವಾಗ ಎಲ್ಲ ರೀತಿಯೂ ಅದನ್ನು ಫುಲ್ಫಿಲ್ ಮಾಡಿಕೊಟ್ಟಿದ್ದಾರೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಬೇರೆ ಚಾನಲ್ಸಲ್ಲಿ ಯೂಟ್ಯೂಬಲ್ಲಿ ಮಾತಾಡಿದಾಗ, ನಾನು ಅವಾಗ ಕನ್ಸೀವ್ ಇದ್ದೆ. ನಂಗೆ 10 ವರ್ಷದಿಂದ ಒಬ್ಬ ಗಂಡು ಮಗು ಆಗಿದ್ದು ಮತ್ತೆ ಕನ್ಸೀವ್ ಆಗಿರಲಿಲ್ಲ. ಈ ಸನ್ನಿಧಾನಕ್ಕೆ ಬಂದ ಮೇಲೆ ಮತ್ತೆ ನಾನು ಕನ್ಸೀವ್ ಆಗಿದ್ದು 1.5 ತಿಂಗಳಲ್ಲಿ ಅಮ್ಮ ಸೂಚನೆ ಕೊಟ್ಟಿದ್ರು ನನಗೆ, ನಾನು ಬೇಡ್ದಂಗೆ ಹೆಣ್ಮಗು ಕೊಡ್ತೀನಿ ಅಂತ. ಈಗ ಹೆಣ್ಮಗು ಆಗಿದೆ, ಬಟ್ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಾಗ್ತಿಲ್ಲ, ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಇಲ್ಲಿಗೆ 1 ಮಂತ್ ಆಗಿದೆ ಪಾಪು ಆಗಿ. ಇವತ್ತು ದೇವಸ್ಥಾನದ 48 ದಿನದ ಮಂಡಲದ ಪೂಜೆ ಮುಗೀತು ಅನ್ನೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಮಗು ಮನೇಲಿದೆ, ಇವಾಗ ಇಲ್ಲಿ ತೋರಿಸಲ್ಲ ಅಷ್ಟೇ, ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಈ ಸನ್ನಿಧಾನದ ಬಗ್ಗೆ ಹೇಳಬೇಕು ಅಂತ ಅಂದರೆ ಪದಗಳೇ ಸಾಲಲ್ಲ, ಯಾಕೆಂದರೆ ಅಮ್ಮನ ಶಕ್ತಿ ಅಷ್ಟಿದೆ. ಯಾಕೆಂದರೆ ಸುಮಾರು ವಿಡಿಯೋಗಳಲ್ಲಿ ನಾನೇ ಮಾತಾಡಿದ್ದೀನಿ, ಈ ಸನ್ನಿಧಾನಕ್ಕೆ ಬಂದು ನನಗೆ ಏನೇನು ಆಗಿದೆ, ನಾನು ಏನೇನು ಪ್ರಯೋಜನ ಪಡ್ಕೊಂಡಿದ್ದೀನಿ ಅಂತ. ಒಂದಲ್ಲ ಒಂದು ಅಂತೇಳಿ ಸಮಸ್ಯೆಗಳನ್ನ ತಂದಾಗ ಅಮ್ಮ ಅದಕ್ಕೆ ಪರಿಹಾರ ಸೂಚಿಸಿದ್ದಾರೆ. ಇಲ್ಲಿ ಮೇಯ್ನ್ ಬೇಕಾಗಿರೋದೇ ನಂಬಿಕೆ. ನಾವು ಹೇಗೆ ಮನೆ ಕಟ್ಬೇಕಾದ್ರೆ ಬೇಸ್ಮೆಂಟ್ ಹಾಕ್ತೀವಿ, ಆ ಥರ ನಂಬಿಕೆನೇ ಬೇಕಾಗಿರೋದು. ಆ ನಂಬಿಕೆ ಇಟ್ಟು ಬಂದರೆ ಎಲ್ಲ ಜನಗಳಿಗೂ ಅವರು ಸಹ ಅವ್ರ ಮನೆಗಳಲ್ಲಿ ಸುಖ ಶಾಂತಿ ನೆಮ್ಮದಿನ ಕಾಣ್ಬೋದು. ಆ ಲೆವೆಲಲ್ಲಿ ಇವಾಗ ನಾನು ಇದ್ದೀನಿ. ಮುಂಚೆ ಬಂದಾಗ ಬರೀ ಕಣ್ಣೀರೇ ಆಗಿರ್ತಾ ಇತ್ತು ನನ್ನ ಸನ್ನಿಧಾನಕ್ಕೆ ಬಂದಾಗ. ಇವತ್ತು ಆ ಕಣ್ಣೀರಿಲ್ಲ, ಯಾಕೆಂದರೆ ಖುಷಿಯಿಂದ ಇದ್ದೀನಿ. ಯಾವುದೂ ಅಮ್ಮ ನಂಗೆ ನೆರವೇರಿಸಿಲ್ಲ ಅಂತ ಹೇಳೋ ಮಟ್ಟಕ್ಕೆ ನಾನು ಇಲ್ಲವೇ ಇಲ್ಲ. ಯಾಕೆಂದರೆ ಆ ಪ್ರಯೋಜನಗಳನ್ನ ಪಡ್ಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿದ್ದೀನಿ. ಅದಕ್ಕೆ ಉದಾಹರಣೆ ನಾನೇ ಅಂತಲೇ ಹೇಳ್ತೀನಿ. ನಂತರ ಸಾವಿರಾರು ಜನ ಇಲ್ಲಿದ್ದಾರೆ. ಇವತ್ತು ಕೆಲವ್ರು ಮಾತಾಡ್ಬೋದು, ಕೆಲವ್ರು ಮಾತಾಡದೇ ಇರ್ಬೋದು. ಯಾಕೆಂದರೆ ನಾನು ಅಂದರೆ ನಿಮ್ಮ ಕಣ್ಮುಂದೆ ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೀನಿ, ಏನು ಇವರೇ ಮಾತಾಡಿದವರೇ ಮಾತಾಡ್ಬೋದು ಅಂತ ಅನ್ಬೋದು. ಬಟ್ ಯಾಕೆಂದರೆ ಅಷ್ಟು ಪ್ರಯೋಜನ ನಾನು ಪಡ್ಕೊಂಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಖುಷಿ ಪಡಬೇಕು ಅಂತ ಅಂದರೆ ಇವತ್ತು ನನ್ನ ಜೀವನದಲ್ಲಿ ಅಷ್ಟು ಕಣ್ಣೀರಿಲ್ಲ ಅಂಥ ಲೆವೆಲಿಗೆ ಅಮ್ಮ ಇಟ್ಟಿದ್ದಾರೆ ನನ್ನ. ಅದಕ್ಕೆ ಸಾಕ್ಷಿ ನಾನೇನೆ. ನಾನು ಬರೋವಂಥ ಭಕ್ತಾದಿಗಳಲ್ಲಿ ಹೇಳೋ ಅಂಥದ್ದು ಇಷ್ಟೇ, ಯಾವುದೇ ಸನ್ನಿಧಾನಕ್ಕೆ ಹೋಗ್ಬೋದು, ಎಲ್ಲದರಲ್ಲೂ ಎಲ್ಲ ದೇವಸ್ಥಾನದಲ್ಲೂ ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಈ ಸನ್ನಿಧಾನದಲ್ಲೂ ಅಂಥ ಶಕ್ತಿಗಳು ತುಂಬ ಇದೆ, ಒಂದಲ್ಲ ಎರಡಲ್ಲ ಅಂತ. ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸ್ತಾ ಇದ್ದಾರೆ ಅಂತ ಅಂದಾಗ ಆ ಸನ್ನಿಧಾನಕ್ಕೆ ಹೋಗಬೇಕು, ಬರಬೇಕು. ನಾವು ಒಂದ್ಸಲ ಬಂದು ಹೇಳಿದ್ರು ಆಗಿಲ್ಲ ಅನ್ನೋ ಥರದಲ್ಲಿ ಇಲ್ಲ, ಪದೇ ಪದೇ ಹೋಗಬೇಕು. ಅಟ್ಲೀಸ್ಟ್ ನಾವು ಇವತ್ತು ಒಂದು ವಾರ ಬರ್ತಿದ್ದಂಗೆ ನಮಗೆ ಪರಿಹಾರ ಸಿಗಬೇಕು ಅಂದರೆ ಸಿಗಲ್ಲ. ನಾವು ಹಾಸ್ಪಿಟ್ಲಿಗೆ ಹೋಗಿ ಏನು ಪರಿಹಾರ ತಗೊಂಡ್ರೆ ಡಾಕ್ಟ್ರು ಎಲ್ಲಿ ಟೈಮಿಗೆ ಹೋಗ್ತೀವಿ, ನಾವು ಅಲ್ಲಿ ದುಡ್ಡು ಖರ್ಚು ಮಾಡಕ್ಕೆ ಕುಂತಿರ್ತೀವಿ. ಯಾಕೆಂದರೆ ಡಾಕ್ಟ್ರು ಹೇಳಿದ್ದೆ ನಮಗೆ ವೇದವಾಕ್ಯ ಆಗಿರುತ್ತೆ. ಬಟ್ ಇಂಥ ಸನ್ನಿಧಾನದಲ್ಲಿ ಬಂದಾಗ ಗುರುಗಳು ಅನ್ನೋರು ನಮಗೆ ವೈದ್ಯ ರೂಪದಲ್ಲೇ ಇರ್ತಾರೆ, ಅವರೇ ವೈದ್ಯರು ನಮಗೆ ಈ ಸನ್ನಿಧಾನದಲ್ಲಿ. ಯಾಕೆಂದರೆ ಅದಕ್ಕಿಂತ ಹೆಚ್ಚಾಗಿ ಅಮ್ಮಂದಿರು ಇರ್ತಾರೆ, ಅವರು ಅನುಮತಿ ಮೇರೆಗೆ ಗುರುಗಳು ನಮಗೆ ಸೂಚಿಸೋದು, ಅವರೇ ಏನೋ ಹೇಳ್ಬೇಕು ಅಂತ ಹೇಳಲ್ಲ. ಹೀಗಿರುವಾಗ ತಾಳ್ಮೆಯಿಂದ ಅವ್ರು ಏನು ಹೇಳ್ತಾರೆ, ಅವ್ರು ಹೇಳ್ದಂತೆ ಅನುಷ್ಠಾನಗಳನ್ನ ಮಾಡಿಕೊಂಡು ನಿಯಮ ನಿಷ್ಠೆಯಿಂದ ಇದ್ದಿದ್ದೇ ಆದರೆ ಈ ಶಕ್ತಿ ಪೀಠದಲ್ಲಿ ನಾವು ತುಂಬ ಪ್ರಯೋಜನಗಳನ್ನ ಪಡ್ಕೊಬೋದು. ನಂಬಿಕೆ ಅನ್ನೋದು ಇತ್ತು ಅಂತ ಅಂದರೆ ರಾತ್ರಿ ಅಂದಮೇಲೆ ಹಗಲು ಬರಲೇಬೇಕು, ಹಗಲು ಅಂದಮೇಲೆ ರಾತ್ರಿ ಬರಲೇಬೇಕು. ಆಗಿರುವಾಗ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳ್ತೀನಿ. ನಾನೇ ನಿಮ್ಗೆ ಸಾಕ್ಷಿಯಾಗಿ ನಿಂತಿದ್ದೀನಿ. ಉದಾಹರಣೆಗಳು ವಿಡಿಯೋಗಳಲ್ಲಿ ತುಂಬಾ ಹೇಳಿದ್ದೀನಿ, ಒಂದಲ್ಲ ಎರಡಲ್ಲ ಅಂತ. ಎಷ್ಟೋ ಸಮಸ್ಯೆಗಳನ್ನ ನಾನು ಪರಿಹಾರ ಮಾಡ್ಕೊಂಡಿದ್ದೀನಿ, ಮಾಡ್ಕೋತಾನೂ ಇದ್ದೀನಿ. ನಾವೀಗ ನಂಬಿರೋದು ಏನು ಅಂದರೆ ಇದ್ರೂ ಇಲ್ಲೇ ಸತ್ರೂ ಇಲ್ಲೇ ಅನ್ನೋ ಸ್ಥಿತಿನಲ್ಲಿ ನಾವು ನಿಂತಿರೋದು. ಯಾಕೆ ಅಂದರೆ ಅಷ್ಟು ಪ್ರಯೋಜನನ ನಾನು ಪಡ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನನ್ನ ಮಗುನೂ ಸಹ ತೋರಿಸ್ತೀನಿ. ಅಮ್ಮ ಹೇಳ್ದಂಗೆ ವಾಗ್ದಾನ ನೀಡ್ದಂಗೆ ನಾವು ಯಾವುದೇ ಪರೀಕ್ಷೆ ಮಾಡಿಸಿಲ್ಲ. 1.5 ತಿಂಗಳಲ್ಲಿ ಇನ್ನೂ ಅವಾಗ ಕನ್ಫರ್ಮ್ ಆಗಿದ್ದು ಅಮ್ಮ ಹೇಳಿದ್ದು, ನಿನ್ನ ಮನೇಲಿ ನಾನು ಬೆಳಗ್ತೀನಿ, ಹೆಣ್ಮಗುನೇ ಕೊಡ್ತೀನಿ ಅಂತ. ಹೆಣ್ಮಗುನೇ ಕೊಟ್ಟಿದ್ದಾರೆ. ಇವತ್ತಿಗೆ ಒಂದು 28 ದಿನ ಆಗಿದೆ ಅಷ್ಟೇ ಮಗುಗೆ. ಅದರಿಂದ ತೋರಿಸ್ತಾ ಇಲ್ಲ ಅಷ್ಟೇ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಬರುವಂಥ ಭಕ್ತಾದಿಗಳಿಗೆ ನಂಬಿಕೆ ಇಟ್ಟು ಬನ್ನಿ. ಇಲ್ಲಿ ಗುರುಗಳ ಉಪದೇಶದಂತೆ ನಿಮ್ಮ ಜೀವನನೂ ಉದ್ಧಾರ ಮಾಡ್ಕೊಳ್ಳಿ, ಸುಖ ಶಾಂತಿ ನೆಮ್ಮದಿನ ನಿಮ್ಮ ಮನೆಯಲ್ಲೂ ಕಂಡ್ಕೊಳ್ಳಿ ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. Thank you.